ಎ ಎನ್ ಎಂಆರ್ ನ್ಯೂಸ್ಗೆ ಸ್ವಾಗತ ಮುರುಘಮಲ್ಲಾ ದರ್ಗಾ ಉರ್ಸ್ ಕಾರ್ಯಕ್ರಮ ಸೆಪ್ಟೆಂಬರ್ ಹದಿನಾರು ಹದಿನೇಳು ರಾಜ್ಯದ ಹಿಂದೂ ಮುಸ್ಲಿಮರ ಭಾವೈಕ್ಯತಾ ಕೇಂದ್ರ ಹಾಗೂ ಪುಣ್ಯತಾಣವಾಗಿರುವ ಚಿಂತಾಮಣಿ ತಾಲೂಕಿನ ಮುರುಘಮಲ್ಲ ಗ್ರಾಮದ ಹಝ್ರತ್ ಅಮ್ಮಾಜಾನ್ ಬಾಬಾಜಾನ್ ದರ್ಗಾ ಉರ್ಸ್ ಕಾರ್ಯಕ್ರಮ ಇದೇ ಸೆಪ್ಟೆಂಬರ್ ಹದಿನಾರು ಮತ್ತು ಹದಿನೇಳರಂದು ಅತ್ಯಂತ ಸಂಭ್ರಮ ಸಡಗರದಿಂದ ನಡೆಸುವುದಾಗಿ ದರ್ಗಾ ಕಾರ್ಯದರ್ಶಿ ಆರಿಫ್ ಖಾನ್ ಅವರು ಹೇಳಿದರು ಉರುಸ್ ಪ್ರಯುಕ್ತ ದರ್ಗಾವಣದಲ್ಲಿ ಇಂದು ಆಯೋಜಿಸಲಾಗಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು ಸೆಪ್ಟೆಂಬರ್ ಹದಿನಾರರಂದು ಸೋಮವಾರದಂದು ಈದ್ ಮಿಲಾದ್ ಹಬ್ಬವಿದ್ದು ಅದೇ ದಿನ ಸಂಜೆ ಊರಿನ ಗಂಧೋತ್ಸವ ಕಾರ್ಯಕ್ರಮ ನಡೆಯಲಿದೆ ನಂತರ ಎರಡನೇ ದಿನವಾದ ಸೆಪ್ಟೆಂಬರ್ ಹದಿನೇಳರಂದು ಮಂಗಳವಾರದಂದು ಕರ್ನಾಟಕ ರಾಜ್ಯ ವಕ್ ಮಂಡಳಿ ವತಿಯಿಂದ ಸಂಜೆ ಗಂಧೋತ್ಸವ ಮೆರವಣಿಗೆಯನ್ನು ಅದ್ದೂರಿಯಾಗಿ ಮಾಡಲಾಗುವುದು ಹಾಗೂ ರಾತ್ರಿ ಹತ್ತು ಗಂಟೆಯಿಂದ ಖ್ಯಾತ ಕಲಾವಿದರಾದ ಜುನೇದ ಸುಲ್ತಾನೆ ಹಾಗೂ ಪರ್ವೇಜ್ ಆಲಂ ಇವರಿಬ್ಬರಿಂದ ಅದ್ದೂರಿಯಾಗಿ ಕವಾಲಿ ಕಾರ್ಯಕ್ರಮ ಸಹ ನಡೆಯಲಿದೆ ಎಂದು ಅವರು ವಿವರಿಸಿದರು ಎರಡು ದಿನಗಳ ಕಾಲ ನಡೆಯಲಿರುವ ಗಂಧೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಭಕ್ತಾದಿಗಳು ಕಡ್ಡಾಯವಾಗಿ ಸ್ವಚ್ಛತೆಯನ್ನು ಕಾಪಾಡಬೇಕು ನಿಷೇಧಿತ ಪ್ಲಾಸ್ಟಿಕ್ ಬಳಕೆ ಮಾಡುವುದನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ ಎಂದು ಅವರು ಹೇಳಿದರು ಅಮ್ಮನವರು ಮಾತನಾಡಿ ಗಂಧೋತ್ಸವ ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸುತ್ತಾರೆ ವಾಹನಗಳಲ್ಲಿ ಬರುವ ಭಕ್ತಾದಿಗಳು ಟ್ರಾಫಿಕ್ ನಿಯಮಗಳ ಕಾನೂನನ್ನು ಉಲ್ಲಂಘನೆ ಮಾಡಬಾರದು ದ್ವಿಚಕ್ರ ವಾಹನಗಳಲ್ಲಿ ವೀಲಿಂಗ್ ಮಾಡಿದರೆ ಅವರ ವಿರುದ್ಧ ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳುತ್ತದೆ ಪ್ರತಿಯೊಬ್ಬರೂ ಕಾನೂನನ್ನು ಪಾಲನೆ ಮಾಡಬೇಕು ಎಂದು ಹೇಳಿದರು ದರ್ಗಾ ಸಮಿತಿಯ ಸದಸ್ಯ ಅಮೀರ್ ಜಾನ್ ಅವರು ಮಾತನಾಡಿ ದರ್ಗಾ ಅಭಿವೃದ್ಧಿಗಾಗಿ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ರಾಜ್ಯ ವಕ್ ಸಚಿವರಾದ ಎಂ ಜೆಡ್ ಬಿ ಜೆಡ್ ಜಮೀರ್ ಅಹಮದ್ ಖಾನ್ ರವರು ರಾಜ್ಯ ಅಧ್ಯಕ್ಷರು ಸುದೀರ್ಘವಾಗಿ ಚರ್ಚೆ ನಡೆಸಿ ಇಪ್ಪತ್ತೈದು ಕೋಟಿ ರೂ ವೆಚ್ಚದ ವಿವಿಧ ಯೋಜನೆಗಳ ರೂಪರೇಷೆಗಳನ್ನು ತಯಾರಿಸಿದ್ದಾರೆ ಎಂದು ವಿವರಿಸಿದರು ಈ ಸಂದರ್ಭದಲ್ಲಿ ನಜೀರ್ ವಕೀಲರಾದ ಸಿಎಸ್ ಅನ್ವರ್ ಖಾನ್ ಅಬ್ದುಲ್ ಸಲಾಂ ಜಬೀವುಲ್ಲಾ ಫಯಾಜ್ ಕಲೀಂ ಜೀಲಾನಿ ಆಸಿಫ್ ಅಯಾಸ್ ದರ್ಗಾ ಚಕ್ರದ ತಯೂಬ್ ನವಾಜ್ ಸೇರಿದಂತೆ ಗ್ರಾಮದ ಮುಖ್ಯಸ್ಥರು ಸ್ಥಳೀಯ ಮುಖಂಡರು ಮತ್ತಿತರರು ಭಾಗವಹಿಸಿದ್ದರು ಪ್ರಸಿದ್ಧ ಕಲಾವಿದರಾದಂತಹ ಜುನೇದ್ ಸುಲ್ತಾನಿ ಹಾಗೂ ಪರ್ವೀಸ್ ಆಲಂ ರವರು ಭಾಗವಹಿಸುತ್ತಿದ್ದಾರೆ ಭಕ್ತಾದಿಗಳಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ ದರ್ಗಾ ಆಡಳಿತ ಸಮಿತಿಯಿಂದ ಸ್ವಚ್ಛತೆಯನ್ನು ಕಾಪಾಡಬೇಕು ವಾಹನಗಳಲ್ಲಿ ಬರುವಂಥ ಟೈಮಲ್ಲಿ ಅದರ ದಾಖಲೆಗಳೇನಿದೆಯೋ ಅದನ್ನು ತೆಗೆದುಕೊಂಡು ಬರಬೇಕು ಎಲ್ಲೆಂದರೆ ಅಲ್ಲಿ ಕಸವನ್ನು ಹಾಕಬಾರ್ದು ಸ್ವಚ್ಛತೆ ಕಾಪಾಡಬೇಕು ಐ ಡಿ ಕಾರ್ಡ್ ಆಧಾರ್ ಕಾರ್ಡನ್ನು ನಮ್ಮ ಜೊತೆಯಲ್ಲಿ ತಗೊಂಡ್ಬರಬೇಕು ಅದೇ ರೀತಿ ನಮ್ಮ ಆಡಳಿತ ಸಮಿತಿ ಜೊತೆ ಮಾನ್ಯ ದಂಡಾಧಿಕಾರಿಗಳಾದಂತಹ ಚಿಂತಾಮಣಿ ತಹಸೀಲ್ದಾರ್ ಸಾಹೇಬರಾದಂಥ ನಮ್ಮ ಜೊತೆ ಚರ್ಚೆ ಮಾಡಿದ್ದಾರೆ ಸಂಪೂರ್ಣವಾಗಿ ಮುರುಗಮಲ್ಲ ಗ್ರಾಮದಲ್ಲಿ ಪ್ಲ್ಯಾಸ್ಟಿಕನ್ನು ನಿಷೇಧ ಮಾಡಬೇಕು ಅಂತ ಹೇಳಿದ್ದಾರೆ ಈಗಾಗಲೇ ನಾವೆಲ್ಲರೂ ಎಲ್ಲ ಅಂಗಡಿಗಳಲ್ಲಿ ಒಂದು ಅವೇರ್ನೆಸ್ಸನ್ನು ಕೊಡ್ತಾ ಇದ್ದೀವಿ ಪ್ಲಾಸ್ಟಿಕ್ ಬಳಕೆಯನ್ನು ಆದಷ್ಟು ಕಡಿಮೆ ಮಾಡಿ ಅಂತ ಹೇಳ್ಬಿಟ್ಟು ಅದರ ಜೊತೆಗೆ ಅವರು ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ ನೀವು ತಮ್ಮ ಅನ್ನದಾನ ಕಾರ್ಯಕ್ರಮ ಮಾಡುವಂಥ ಸಮಯದಲ್ಲಿ ಬಹಳ ಶ್ರದ್ಧೆಯಿಂದ ಭಕ್ತಿಯಿಂದ ಭಕ್ತಾದಿಗಳಿಗೆ ಊಟ ಬಡಿಸಲಿಕ್ಕೋಸ್ಕರ ತಯಾರು ಮಾಡ್ಕೊಂಡು ಬರ್ತಕ್ಕಂಥವರು ಆದಷ್ಟು ಪೇಪರ್ ಪ್ಲೇಟ್ಗಳಲ್ಲಾಗಲಿ ಪ್ಲಾಸ್ಟಿಕ್ ಕವರಲ್ಲಾಗಲಿ ಸಂಪೂರ್ಣವಾಗಿ ನಿಷೇಧ ಮಾಡಲಾಗಿರುತ್ತೆ ಯಾರೇ ಅನ್ನದಾನ ಕಾರ್ಯಕ್ರಮ ಮಾಡಬೇಕಾದರೂ ದರ್ಗಾ ಆಡಳಿತ ಸಮಿತಿ ಹಾಗೂ ಕಚೇರಿಗೆ ಸಂಪರ್ಕಿಸಿ ತಮ್ಮ ಷರತ್ತುಗಳಿಗೆ ಒಳಪಟ್ಟಂತೆ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಬೇಕು ಅಂತ ಹೇಳಿಬಿಟ್ಟು ನಾವು ಈ ಮೂಲಕ ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿ ಮಾಡಿಕೊಳ್ತೀವಿ ನಮ್ಮ ಈ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಮುರುಪಮಲ್ಲಾದಲ್ಲಿ ಇರ್ತಕ್ಕಂಥ ಗ್ರಾಮದಲ್ಲಿ ಹದಿನಾರು ಹಾಗೂ ಹದಿನೇಳರನ್ನು ಫೂಸ್ ಕಾರ್ಯಕ್ರಮ ಇದೆ ದಯವಿಟ್ಟು ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು ಅದೇ ರೀತಿ ನಮ್ಮ ಮಾನ್ಯ ಸಚಿವರಾದಂತಹವರು ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥವರು ದಯವಿಟ್ಟು ಅವರ ಗಮನಕ್ಕೆ ಒಂದು ವಿಷಯ ಆಲ್ರೆಡಿ ನಾವು ತಗೊಂಡ್ಬಂದಿದ್ದೀವಿ ಅವರು ಈ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದಾರೆ ದಯವಿಟ್ಟು ಮತ್ತೊಂದು ಸತಿ ಎಲ್ಲ ಅಧಿಕಾರಿಗಳ ಜೊತೆ ಸಮಾಲೋಚನೆ ಮಾಡಿ ನಮ್ಮ ಉರುಸ್ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ಕೊಳ್ಳಲಿಕ್ಕೆ ನಾವು ಅವರಲ್ಲಿ ಮತ್ತೊಮ್ಮೆ ದರ್ಗಾಡಳಿತ ಸಮಿತಿ ಪರವಾಗಿ ಹಾಗೂ ಇಡೀ ಗ್ರಾಮಸ್ಥರ ಪರವಾಗಿ ಸಚಿವರಲ್ಲಿ ಮುರುಗಮಲ್ಲ ಗ್ರಾಮವು ಐತಿಹಾಸಿಕ ಪುರಾಣ ಪ್ರಸಿದ್ಧ ಹಿಂದೂ ಮುಸ್ಲಿಮರ ಆಭಿಖ್ಯತೆಯ ತಾಣವಾಗಿದೆ ಇಲ್ಲಿ ಎಂದಿನಂತೆ ಪ್ರತಿ ವರ್ಷದಂತೆ ಈ ವರ್ಷವು ದಿನಾಂಕ ಹದಿನಾರು ಮತ್ತು ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅತಿ ವಿಜೃಂಭಣೆಯಿಂದ ಗುರುಸ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಇದೇ ಸಂದರ್ಭದಲ್ಲಿ ತಾರೀಖು ಇಪ್ಪತ್ನಾಲ್ಕು ತಾರೀಖ್ ಹದಿನಾಲ್ಕು ಸಾಯಂಕಾಲ ಆರು ಗಂಟೆಗೆ ಸನ್ಮಾನ್ಯ ಹಿರಿಯರ್ ಎಜುಕೇಷನ್ ಮಂತ್ರಿಗಳಾದಂತಹ ಸನ್ಮಾನ್ಯ ಸುಧಾಕರ್ ಡಿಯವರು ವೀಕ್ಷಣೆ ಮಾಡೋಕ್ಕೆ ಮತ್ತು ಹಾಗೆಯೇನೆ ಅವರು ಬ್ಲೂ ಪ್ರಿಂಟನ್ನು ತಯಾರು ಮಾಡ್ತಾ ಇದ್ದಾರೆ ಇಲ್ಲಿ ಡೆವಲಪ್ಮೆಂಟ್ಗೋಸ್ಕರ ಹತ್ತಿರ ಸುಮಾರು ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ಇಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಲ್ಲಿ ಅಭಿವೃದ್ಧಿಪಡಿಸಬೇಕಂತಕ್ಕಂಥ ಕನಸು ಕಂಡಿದ್ದಾರೆ ಸಾಮಾನ್ಯರು ಅವರಿಗೆ ಈ ಗ್ರಾಮದ ಪರವಾಗಿ ಹಾಗೂ ವಕ್ ವಕ್ ಮಂಡಳಿಯ ಪರವಾಗಿ ಹಾಗೂ ಮ್ಯಾನೇಜಿಂಗ್ ಕಮಿಟಿಯ ಪರವಾಗಿ ಮುರುಗಮಾಲ ಗ್ರಾಮದ ಹಿಂದೂ ಮುಸ್ಲಿಮರ ಹಾಗೂ ಸುತ್ತಮುತ್ತಲಿನ ಹಿಂದೂ ಮುಸ್ಲಿಮರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಾ ಸಾಹೇಬರು ಬಂದು ವೀಕ್ಷಣೆ ಮಾಡಬೇಕಂತ ಈ ಸಂದರ್ಭದಲ್ಲಿ ಕಮಿಟಿಯ ಸಮಕ್ಷಮದಲ್ಲಿ ಕೋರ್ಕೊಳ್ತಾ ಇದ್ದೇವೆ